ಕಾಂಗ್ರೆಸ್ ಅವಧಿಯಲ್ಲಿದ್ದ ಟಾಫಿಗಳ ಮೇಲಿನ ತೆರಿಗೆಯನ್ನು ಟೀಕೆ ಮಾಡಿದಂಥ ಮೋದಿ ಸರ್ಕಾರ ಪೆನ್ಸಿಲ್ ಮತ್ತೆ ಇರೇಸರ್ಗಳ ಮೇಲಿನ ಜಿಎಸ್ಟಿಯ ಬಗ್ಗೆ ಯಾಕೆ ಮೌನವಾಗಿದೆ? ದೈನಂದಿನ ವಸ್ತುಗಳ ಮೇಲೆ ಜಿಎಸ್ಟಿ ಅಡಿಯಲ್ಲಿ ಶೇಕಡ ಹದಿನೆಂಟರಷ್ಟು ತೆರಿಗೆನ ವಿಧಿಸೋದಿಕ್ಕೆ ಏನ್ ಕಾರಣ ಅಂತ ಯಾರು ಹೇಳ್ತಾರೆ? ಜಿಎಸ್ಟಿ ಸಣ್ಣ ವ್ಯಾಪಾರಿಗಳು ಮತ್ತೆ ಮಧ್ಯಮ ವರ್ಗದವರ ಗಳಿಕೆಯನ್ನೇ ಅರ್ಧಕ್ಕರ್ಧ ತಿಂದು ಹಾಕಿರೋದು ಹೌದಲ್ವಾ? ಈ ಎಂಟು ವರ್ಷಗಳಲ್ಲಿ ಜನರ ಜೇಬಿನಿಂದ ನಿಜವಾಗಿಯೂ ಎಷ್ಟು ಹಣ ಹೋಗಿದೆ? ಮತ್ತೆ ಈಗ ದರ ಇಳಿಸೋದು ಪರಿಹಾರ ಅಂತ ಅನ್ಸ್ಕೊಳ್ಳುತ್ತಾ? ಬೆಲೆಗಳು ಕಡಿಮೆ ಆಗ್ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ದಾಗ ಸರ್ಕಾರ ಜನರನ್ನ ಇಷ್ಟು ವರ್ಷ ಯಾಕೆ ಲೂಟಿ ಮಾಡ್ತಾನೆ ಇತ್ತು? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಜಿ ಎಸ್ ಟಿ ದರ ಇಳಿಸಿರೋದನ್ನ ಸರ್ಕಾರ ದೊಡ್ಡ ಸದ್ದಿನೊಂದಿಗೆ ಹೇಳ್ತಾ ಇದೆ. ಈಗ ತಾನೇ ಮಾಡಿದಂಥ ಅನ್ಯಾಯವನ್ನ ಯಾರೋ ಮಾಡಿದ್ದು ಅನ್ನುವಂಥ ದಾಟಿಯಲ್ಲಿ ಹೇಳ್ತಾ ಜನರಿಗೆ ಪರಿಹಾರ ಒದಗಿಸುವಂತ ಮಾತಾಡ್ತಾ ಇದೆ. ನಿಜವಾಗಿಯೂ ಅಚ್ಚ ದಿನಗಳು ಬರ್ತವ? ವಿಮೆಯ ಮೇಲಿನ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿನ ಈಗ ಪೂರ್ತಿಯಾಗಿ ತೆಗೆಯಲಾಗಿದೆ. ಹಾಗಾದ್ರೆ ವಿಮೆಯ ಪ್ರೀಮಿಯಂ ಅಗ್ಗವಾಗುತ್ತಾ ಅನ್ನೋದೇ ಪ್ರಶ್ನೆ. ಈಗ ಅದು ಎಷ್ಟು ಅಗ್ಗ ಆಗುತ್ತೆ ಅನ್ನೋದು ಸೆಪ್ಟೆಂಬರ್ ಇಪ್ಪತ್ತೆರಡರ ನಂತರ ನಿಖರವಾಗಿ ನಮಗೆ ಗೊತ್ತಾಗುತ್ತೆ. ಈಗ ಸರ್ಕಾರ ಪ್ರಚಾರ ಮಾಡ್ತಾ ಇರುವ ಪ್ರಕಾರ ವಿಮೆಯ ಮೇಲಿನ ಜಿ ಎಸ್ ಟಿ ಈಗ ಶೂನ್ಯವಾಗಿದೆ. ವೈದ್ಯಕೀಯ ಉಪಕರಣಗಳ ಮೇಲಿನ ಜಿ ಎಸ್ ಟಿಯನ್ನ ಹನ್ನೆರಡು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಔಷಧಿಗಳ ಮೇಲಿನ ಜಿ ಎಸ್ ಟಿಯನ್ನ ಕೂಡ ಹನ್ನೆರಡು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಕ್ಯಾನ್ಸರ್ ಮತ್ತೆ ಅಪರೂಪದ ಕಾಯಿಲೆಗಳಿಗೆ ಮೂವತ್ತಾರು ರೀತಿಯ ಔಷಧಿಗಳ ಮೇಲೆ ಇನ್ನು ಮುಂದೆ ಜಿ ಎಸ್ ಟಿನೇ ಇರೋದಿಲ್ಲ. ಇದೆಲ್ಲಾನು ಸ್ವಲ್ಪ ಪರಿಣಾಮ ಬೀರಬಹುದು ಅನ್ನೋದಾದ್ರೆ ಅದು ಎಷ್ಟರ ಮಟ್ಟಿಗಿರಬಹುದು? ಆರೋಗ್ಯ ವಿಮೆಯ ಮೇಲೆ ಜಿ ಎಸ್ ಟಿ ಹೇರೋ ಮೂಲಕ ಮೂರು ವರ್ಷಗಳಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐನೂರು ಕೋಟಿಗಳಿಗಿಂತ ಹೆಚ್ಚು ಗಳಿಸಲಾಗಿದೆ ಅಂತ ಸರ್ಕಾರ ಹೇಳುತ್ತಾ? ಈಗ ಸರ್ಕಾರ ತಾನು ತನ್ನ ಜವಾಬ್ದಾರಿಯನ್ನ ಪೂರೈಸ್ತಾ ಇರೋದಾಗಿ, ಹಾಗೆ ರಾಜ್ಯ ಸರ್ಕಾರಗಳು ಈ ಜಿ ಎಸ್ ಟಿ ಜಾರಿಗೆ ಬರೋ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದೆ. ಉದ್ಯಮದವರು ಇದನ್ನ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದೆ. ಅಂದ್ರೆ ಎಲ್ಲಾನು ಉದ್ಯಮದವ್ರ ಭರವಸೆ ಮೇಲೆ ನಡೀತಾ ಇದೆ. ಈಗ ಜನರಿಗೆ ಲಾಭ ಸಿಗುತ್ತೆ ಅಂತ ಅವ್ರು ಭರವಸೆಯನ್ನ ನೀಡಿದ್ದಾರೆ. ದರ ಕಡಿತದ ನಂತರ ಗ್ರಾಹಕರು ಪ್ರಯೋಜನವನ್ನ ಪಡಿತಾರೆ ಅಂತ ಸರ್ಕಾರ ಭಾವಿಸುತ್ತೆ. ಅದಕ್ಕಾಗಿನೇ ಗ್ರಾಹಕ ಇಲಾಖೆ ಮತ್ತೆ ಹಣಕಾಸು ಇಲಾಖೆ ಒಟ್ಟಾಗಿ ಮೇಲ್ವಿಚಾರಣೆ ಮಾಡ್ತವೆ ಅಂತ ಪಿಯೂಷ್ ಗೋಯಲ್ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೇಳರಿಂದ ಜಿ ಎಸ್ ಟಿಯಿಂದಾಗಿ ಸಾರ್ವಜನಿಕರ ಮೇಲೆ ಎಷ್ಟು ಹೊರೆ ಬಿದ್ದಿದೆ ಮತ್ತೆ ಜನರ ಜೇಬು ಹೇಗೆಲ್ಲ ಖಾಲಿಯಾಗಿವೆ ಅನ್ನೋದನ್ನ ಬಿಜೆಪಿ ಹೇಳ್ತಾ ಇಲ್ಲ ಇಲ್ಲಿ. ಅದ್ರ ಬದಲು ಬಹಳ ಜಾಣತನದಿಂದ ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ಪರಿಸ್ಥಿತಿಯ ಬಗ್ಗೆ ಕತೆ ಹೇಳೋದಿಕ್ಕೆ ಈಗ ಶುರು ಮಾಡಿದ್ದಾರೆ. ಅವರು ಈ ಎಂಟು ವರ್ಷಗಳಲ್ಲಿ ತಾವೇನ್ ಮಾಡಿದ್ವಿ ಅನ್ನೋದನ್ನ ಹೇಳ್ತಾ ಇಲ್ಲ ಇಲ್ಲಿ. ಕಾಂಗ್ರೆಸ್ನವರು ಟಾಫಿಗಳ ಮೇಲೂ ಕೂಡ ಇಪ್ಪತ್ತೊಂದು ಪರ್ಸೆಂಟ್ ತೆರಿಗೆಯನ್ನ ವಿಧಿಸ್ತಾ ಇದ್ರು ಅಂತ ಹೇಳ್ತಾ ಬಿಜೆಪಿ ತನ್ನ ಎಡವಟ್ಟನ್ನ ಇಲ್ಲಿ ಮರೆಮಾಚ್ತಾ ಇದೆ.
अगर आज आप दो हज़ार चौदह के हिसाब से होते तो आपको सौ रुपया की अगर चीज कोई खरीदते हैं तो बीस पच्चीस रुपया टैक्स का देना पड़ता है, अगर उस समय का हिसाब लगाए तो। लेकिन अब आपने मुझे सेवा का मौका दिया है, भाजपा सरकार में, एन डी ए सरकार में हमारा जोर इस बात का है कि बचत कैसे ज्यादा से ज्यादा हो, परिवारों का खर्चा कम कैसे हो, और इसलिए अब GST में इतनी ज्यादा कटौती कर दी गई है। साथियों, कांग्रेस की सरकार ने कैसे आपका मंथली बजट बढ़ाया हुआ था, ये कोई भूल नहीं सकता है। टूथपेस्ट, साबुन, हेयर ऑयल, इन पर सत्ताईस परसेंट टैक्स, आज आपको याद नहीं होगा लेकिन आप देते थे। खाने की प्लेट, कप प्लेट, चम्मच, ऐसे सामान पर अठारह से लेकर के अट्ठाईस परसेंट टैक्स हुआ करता था। टूथ पाउडर सत्रह परसेंट टैक्स, यानी रोजमर्रा की ऐसी हर चीज पर उस कांग्रेस के जमाने में इतना सारा टैक्स लगता था। हालत ये थी कि कांग्रेस वाले बच्चों की टॉफी पर भी इक्कीस परसेंट टैक्स लेते थे। ये कभी उस समय अखबार में आपका ध्यान गया होगा कि नहीं वो पता नहीं, मोदी ने किया होता तो बाल नोच लेते। साइकिल जो देश के करोड़ों लोगों की रोज की जरूरत है, उस पर भी सत्रह परसेंट, सेवनटीन परसेंट टैक्स हुआ करता था। सिलाई मशीन लाखों लाख माताओं बहनों के लिए स्वाभिमान और स्वरोजगार का एक जरिया है, यंत्र है, इस पर सोलह परसेंट टैक्स होता था।
ಆದ್ರೆ ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ವಿಮಾ ಪ್ರೀಮಿಯಂ ಅಗ್ಗವಾಗುತ್ತಾ ಅಥವಾ ಇಲ್ವಾ ಅನ್ನೋದು. ಮೋದಿ ಸರ್ಕಾರ ಅಥವಾ ಯಾವುದೇ ಇತರ ಸರ್ಕಾರ ವಿಮಾ ಕಂಪನಿಗಳು ಮತ್ತೆ ಆಸ್ಪತ್ರೆ ವ್ಯವಸ್ಥೆ ವಿರುದ್ಧ ಕ್ರಮ ಕೈಗೊಳ್ಳುವಂತ ಧೈರ್ಯವನ್ನು ಹೊಂದಿದೆಯಾ? ಎಲ್ಲರೂ ವಿಮಾ ಪ್ರೀಮಿಯಂ ಮೇಲೆ ಜಿ ಎಸ್ ಟಿ ಕಡಿಮೆ ಮಾಡಬೇಕು ಅಂತ ಬಯಸಿದ್ರು, ಮತ್ತೆ ಈಗ ಜಿ ಎಸ್ ಟಿಯನ್ನ ತೆಗೆದುಹಾಕಲಾಗಿದೆ. ಹೊಸ ಜಿ ಎಸ್ ಟಿ ದರಗಳ ಜಾರಿಯ ನಂತರ ಕೂಡ ಆಸ್ಪತ್ರೆಗಳು ಚಿಕಿತ್ಸಾ ವೆಚ್ಚವನ್ನು ಹೆಚ್ಚು ಮಾಡಿದ್ರೆ ಪ್ರೀಮಿಯಂನಲ್ಲಿ ಹೆಚ್ಚಿನ ವ್ಯತ್ಯಾಸ ಆಗದೇನೂ ಹೋಗಬಹುದು. ಒಂದು ಕಾಯಿಲೆಗೆ ಚಿಕಿತ್ಸೆಯ ಪ್ಯಾಕೇಜ್ ಐದು ಲಕ್ಷ ರೂಪಾಯಿ ಇದ್ದದನ್ನ ಈಗ ಏಳು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ ಅಂತ ಭಾವಿಸಿದ್ರೆ ಜಿ ಎಸ್ ಟಿಯಲ್ಲಿ ಈ ವಿನಾಯಿತಿಯ ನಂತರ ಕೂಡ ಹೆಚ್ಚಿನ ವ್ಯತ್ಯಾಸ ಆಗ್ಲಿಕ್ಕಿಲ್ಲ. ಅಂದ್ರೆ ತೀರಾ ಅಲ್ಪ ಪ್ರಮಾಣದಲ್ಲಿ ಇರಬಹುದಾದಂತಹ ಅದನ್ನ ಸರ್ಕಾರ ಪರಿಹಾರ ಅಂತ ಹೇಗೆ ಕರೆಯುತ್ತೆ? ಪ್ರೀಮಿಯಂಗಳನ್ನ ಹೆಚ್ಚಿಸುವ ಮೂಲಕ ಇದನ್ನ ಯಾವುದಾದ್ರೂ ರೂಪದಲ್ಲಿ ಮರಳಿ ಪಡಿಬಹುದಾ? ಪ್ರೀಮಿಯಂಗಳನ್ನ ಹೆಚ್ಚು ಮಾಡಿದ್ದಕ್ಕಾಗಿ ಜಿ ಎಸ್ ಟಿ ಮೇಲೆ ಆರೋಪವನ್ನು ಹೊರಿಸದೇ ಇರಬಹುದು. ಅಂದ್ರೆ ಅವರು ಜಿ ಎಸ್ ಟಿ ಬಗ್ಗೆ ಮಾತನಾಡೋದಿಲ್ಲ, ಆದ್ರೆ ವೆಚ್ಚವನ್ನ ಹೆಚ್ಚು ಮಾಡ್ತಾರೆ. ಅವರು ಇಲ್ಲಿ ಸ್ಪಷ್ಟವಾಗಿ ಈ ನಗದು ನಷ್ಟವನ್ನ ಒಂದು ಬೇರೆ ರೂಪದಲ್ಲಿ ಮರಳಿ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರಿಂದಾಗಿ ಇದು ದೊಡ್ಡ ಪರಿಣಾಮವನ್ನ ಬೀರೋದಿಲ್ಲ ಅಂತ ಪರಿಣಿತರು ಹೇಳ್ತಾ ಇದ್ದಾರೆ. ಈಗ ಈಗ ವಿಮಾ ಕಂಪನಿಗಳು ನಗದು ರಹಿತ ಪ್ರಯೋಜನವನ್ನ ರದ್ದುಗೊಳಿಸಬಹುದು. ಆಗ ಆಸ್ಪತ್ರೆ ವೆಚ್ಚವನ್ನ ಮೊದಲು ಜನರೇ ಭರಿಸಬೇಕಾಗತ್ತೆ. ಅದರ ಬಿಲ್ಲನ್ನ ವಿಮಾ ಕಂಪನಿಗೆ ಸಲ್ಲಿಸಬೇಕಾದಂತ ಒಂದು ಸ್ಥಿತಿ ಬರುತ್ತೆ. ವಿಮಾ ಕಂಪನಿ ಮತ್ತೆ ಆಸ್ಪತ್ರೆಯ ನಡುವೆ ವಿವಾದ ಇದ್ರೆ ನಿಮಗೆ ವಿಮೆಯ ನಗದು ರಹಿತ ಪ್ರಯೋಜನ ಅಂತೂ ಸಿಗೋದಿಲ್ಲ. ಇಲ್ಲಿ ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಏನು ಅಂತ ಅಂದ್ರೆ, ಪ್ರೀಮಿಯಂ ವಿಷಯ ಜಿ ಎಸ್ ಟಿಯನ್ನ ಮಾತ್ರನೇ ಅವಲಂಬಿಸ್ತಾ ಇಲ್ಲ, ಅದು ಆಸ್ಪತ್ರೆ ಮತ್ತೆ ವಿಮಾ ಕಂಪನಿಯ ಮೇಲೂ ಕೂಡ ಅಷ್ಟೇ ಅವಲಂಬಿತ ಆಗಿರುತ್ತೆ.
ಆಸ್ಪತ್ರೆಗಳು ವೆಚ್ಚವನ್ನ ಹೆಚ್ಚು ಮಾಡಿದ್ರೆ ಪ್ರೀಮಿಯಂ ಹೆಚ್ಚಾಗಬಹುದು. ಈ ಜಿ ಎಸ್ ಟಿ ಕಡಿತದಿಂದಾಗಿ ವಿಮಾ ಪ್ರೀಮಿಯಂ ಅಗ್ಗ ಆಗತ್ತೆ ಅಂತ ಸರ್ಕಾರ ಹೇಳ್ತಾ ಇದ್ರು ಕೂಡ ವಾಸ್ತವ ಬೇರೆನೇ ಇರಬಹುದು. ನಗದು ರಹಿತ ಸೌಲಭ್ಯ ಇಲ್ಲವಾಗ್ಬಿಟ್ರೆ ದಾಖಲಾತಿಯ ಸಮಯದಲ್ಲಿ ಎಲ್ಲಿಂದ ಅಷ್ಟೊಂದು ಹಣ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಆಸ್ಪತ್ರೆ ತನ್ನ ಬಿಲ್ಲನ್ನು ಹೆಚ್ಚು ಮಾಡಿದ್ರೆ ವಿಮಾ ಕಂಪನಿಗಳು ಅದಕ್ಕನುಗುಣವಾಗಿ ತಮ್ಮ ಪ್ರೀಮಿಯಂ ಅನ್ನ ಕೂಡ ಹೆಚ್ಚು ಮಾಡಬಹುದು. ಇತರ ವಲಯಗಳಲ್ಲಿಯೂ ಕೂಡ ಇದೇ ರೀತಿ ಆಗೋದಕ್ಕೆ ಪ್ರಾರಂಭ ಮಾಡಿದ್ರೆ ಏನಾಗತ್ತೆ? ಕಂದಾಯ ಕಾರ್ಯದರ್ಶಿಗಳು ಉದ್ಯಮದವರೊಂದಿಗೆ ಮಾತಾಡೋದಾಗ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಮಾತನಾಡಿದ ಮಾತ್ರಕ್ಕೆ ಯಾರಾದ್ರೂ ಇಲ್ಲಿ ಲಾಭವನ್ನ ಬಿಟ್ಕೊಡ್ತಾರಾ? ಸರ್ಕಾರ ರಾಷ್ಟ್ರೀಯ ಲಾಭರಹಿತ ಪ್ರಾಧಿಕಾರ ಅಂದ್ರೆ ಎನ್ ಎ ಅನ್ನ ರಚನೆ ಮಾಡ್ತು. ನಿಯಮಗಳ ಪ್ರಕಾರ ಪ್ರಯೋಜನಗಳನ್ನ ನೀಡಿದವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗೋ ಹಾಗೆ ಅದನ್ನ ಮತ್ತಷ್ಟು ಬಲಪಡಿಸಬೇಕು. ಆದ್ರೆ ಸರ್ಕಾರ ಕಳೆದ ವರ್ಷ ಅಕ್ಟೋಬರ್ ಒಂದರಂದು ಅಂಥ ಯಾವುದೇ ಒಂದು ಹೊಸ ಪ್ರಕರಣಗಳನ್ನ ಸ್ವೀಕರಿಸಲಾಗೋದಿಲ್ಲ ಅಂತ ಅಧಿಸೂಚನೆಯನ್ನ ಹೊರಡಿಸ್ತು. ಗ್ರಾಹಕರಿಗೆ ಲಾಭ ಸಿಗದೇ ಇದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹಾಗಾದ್ರೆ? ಪೋಸ್ಟರ್ಗಳಲ್ಲಿ ಈಗ ಹೇಳಲಾಗ್ತಾ ಇರೋದು ಯಾವುದು ಕೂಡ ವಾಸ್ತವದಲ್ಲಿ ಇಲ್ಲದೆ ಹೋದ್ರೆ ಗ್ರಾಹಕರಿಗೆ ಏನು ಇಲ್ಲದಾಗತ್ತೆ. ಜಿ ಎಸ್ ಟಿಯ ಸಂಕೀರ್ಣತೆ ಅದು ವಾಸ್ತವದಲ್ಲಿ ಸ್ಪಷ್ಟ ಆಗೋವರೆಗೆ ಸರ್ಕಾರದ ಮಾತನ್ನ ನಂಬೋದಿಕ್ಕೆ ಸಾಧ್ಯ ಇಲ್ಲ. ಪ್ರಧಾನಿ ಮೋದಿಯವರು ಅನೇಕ ರೀತಿಯ ತೆರಿಗೆಗಳು ಇನ್ನು ಮುಂದೆ ಅನ್ವಯಿಸೋದಿಲ್ಲ ಅಂತ ಹೇಳಬಹುದು. ಆದ್ರೆ ಜಿ ಎಸ್ ಟಿ ಈಗ ಎರಡು ಸ್ಲ್ಯಾಬ್ಗಳಲ್ಲಿ ಮಾತ್ರ ಇದೆ ಅನ್ನೋ ಹಾಗೆ ಮೇಲ್ನೋಟಕ್ಕೆ ನಮಗೆ ಕಾಣುತ್ತೆ. ಆದ್ರೆ ಉತ್ಪನ್ನಗಳ ಮೇಲೆ ಹಲವು ರೀತಿಯ ತೆರಿಗೆಗಳನ್ನು ವಿಧಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಜಿ ಎಸ್ ಟಿ ಜಾರಿಗೆ ಬಂದಿರುವಂತಹ ನ್ಯೂಜಿಲೆಂಡ್ನಲ್ಲಿ ಬಡವರ ಮೇಲೆ ಅದು ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೂ ಮೊದಲು ನ್ಯೂಜಿಲೆಂಡ್ನಲ್ಲಿ ಹತ್ತು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಫ್ಲಾಟ್ ದರವನ್ನ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ಹೆಚ್ಚು ಮಾಡಲಾಯಿತು. ಎರಡ್ ಸಾವಿರದ ಹತ್ತರಿಂದ ಇದು ಹದಿನೈದು ಪರ್ಸೆಂಟ್ ಆಗಿದೆ. ಕೆಲವು ಸಂದರ್ಭಗಳಲ್ಲಿ ಜನರಿಗೆ ರಿಯಾಯಿತಿಗಳನ್ನು ಕೂಡ ನೀಡಲಾಗತ್ತೆ. ಅಂದ್ರೆ ಉದಾಹರಣೆಗೆ ನಾಲ್ಕು ವಾರಗಳ ಕಾಲ ಹೋಟೆಲ್ನಲ್ಲಿ ತಂಗಿದ್ರೆ ನೀವು ಹದಿನೈದು ಪರ್ಸೆಂಟ್ ಬದಲಿಗೆ ಒಂಬತ್ತು ಪರ್ಸೆಂಟ್ ಜಿ ಎಸ್ ಟಿಯನ್ನು ಪಾವತಿಸಬೇಕಾಗತ್ತೆ. ನ್ಯೂಜಿಲೆಂಡ್ನಲ್ಲಿ ಒಂದೇ ತೆರಿಗೆ ದರ ಇದೆ. ಈ ಭಾರತದಂತಹ ಆರ್ಥಿಕತೆಯಲ್ಲಿ ಒಂದೇ ದರವನ್ನು ಹೊಂದೋದಿಕ್ಕೆ ಸಾಧ್ಯ ಇದೆಯಾ? ಪ್ರಧಾನಿ ಮೋದಿ ಅವರು ಎಂಟು ವರ್ಷಗಳಲ್ಲಿ ಜಿ ಎಸ್ ಟಿ ಜನರನ್ನ ಎಷ್ಟು ಲೂಟಿ ಮಾಡಿದೆ ಅನ್ನೋದನ್ನ ಸಹ ಒಪ್ಕೊಳ್ಳೋದಿಲ್ಲ. ಹಣದುಬ್ಬರ ಹೇಗೆ ಜನರ ಬೆನ್ನು ಮುರಿದಿದೆ ಅನ್ನೋದನ್ನ ಕೂಡ ಅವ್ರು ಹೇಳೋದಿಲ್ಲ. ಇದು ಸ್ವತಂತ್ರ ಭಾರತದ ಅತಿ ದೊಡ್ಡ ಆರ್ಥಿಕ ಸುಧಾರಣೆಗಳಲ್ಲಿ ಒಂದಾಗಿದೆ ಅಂತ ಮೋದಿ ಅವರು ಹೇಳ್ತಾರೆ. ದೇಶವನ್ನ ಅನೇಕ ರೀತಿಯ ತೆರಿಗೆಗಳ ಬಲೆಯಿಂದ ಮುಕ್ತಗೊಳಿಸೋದಕ್ಕೆ ದೊಡ್ಡ ಪ್ರಮಾಣದ ಕೆಲಸವನ್ನ ಮಾಡಲಾಯಿತು. ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ ಮುಂದುವರಿತಾ ಇದ್ದ ಹಾಗೇನೆ ಜಿ ಎಸ್ ಟಿಯಲ್ಲಿ ಮುಂದಿನ ಪೀಳಿಗೆಯ ಸುಧಾರಣೆಯ ಅಗತ್ಯ ಇತ್ತು ಮತ್ತದನ್ನ ಈಗ ಮಾಡಲಾಗಿದೆ ಅಂತ ಹೇಳ್ತಾರೆ. ಮಾಧ್ಯಮಗಳಲ್ಲಿ ಇದನ್ನ G S T two point O ಅಂತ ಕರೀತಾ ಇದ್ದಾರೆ. ಆದ್ರೆ ವಾಸ್ತವದಲ್ಲಿ ಇದು ದೇಶಕ್ಕೆ ಬೆಂಬಲ ಮತ್ತೆ ಬೆಳವಣಿಗೆ ಎರಡು ಪಟ್ಟು. ಒಂದು ಕಡೆಗೆ ದೇಶದ ಸಾಮಾನ್ಯ ಕುಟುಂಬದ ಉಳಿತಾಯ, ಹಾಗೆ ಮತ್ತೊಂದು ಕಡೆಗೆ ದೇಶದ ಆರ್ಥಿಕತೆಗೆ ಹೊಸ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕರ ದಿನಾಚರಣೆಯಂದು ಪ್ರಶಸ್ತಿ ಪಡೆದಂತಹ ಶಿಕ್ಷಕರನ್ನ ಸನ್ಮಾನಿಸುವಂತಹ ಕಾರ್ಯಕ್ರಮದಲ್ಲಿಯೂ ಕೂಡ ಪ್ರಧಾನಿ ಮೋದಿ ಅವರು ಈ ಜಿ ಎಸ್ ಟಿ ಬಗ್ಗೆ ಮಾತನಾಡೋದನ್ನ ಮರಿಲಿಲ್ಲ. ಆದ್ರೆ ಕಳೆದ ಎಂಟು ವರ್ಷಗಳಿಂದ ಇಷ್ಟು ದುಬಾರಿ ಜಿ ಎಸ್ ಟಿಯನ್ನ ಯಾಕೆ ವಿಧಿಸಲಾಯಿತು ಅನ್ನೋದನ್ನ ಅವರು ಹೇಳೋದಿಲ್ಲ. ಅದರಿಂದಾಗಿ ಜನರ ಪರಿಸ್ಥಿತಿ ಏನಾಯ್ತು, ಕಳೆದ ಈ ಎಂಟು ವರ್ಷಗಳಲ್ಲಿ ಈ ನಿರ್ಧಾರದ ಪರಿಣಾಮ ಹೇಗೆ ಜನರನ್ನ ಹೈರಾಣಾಗಿಸ್ತು? ಈ ಜಿ ಎಸ್ ಟಿ ಆರ್ಥಿಕತೆಯನ್ನು ಹೆಚ್ಚು ಮಾಡುತ್ತೆ ಅಂತ ಹೇಳಲಾಗುತ್ತೆ, ಆದ್ರೆ ಗ್ರಾಹಕರಿಗೆ ಏನಾಗತ್ತೆ ಅಂತ ಹೇಳೋದಿಲ್ಲ.
ಬೆಲೆಗಳು ಹೆಚ್ಚಾದವು ಮತ್ತೆ ಜನರ ಉಳಿತಾಯವನ್ನು ಲೂಟಿ ಮಾಡಲಾಯಿತು. ಮಲೇಷ್ಯಾ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ತರಾತುರಿಯಲ್ಲಿ ಈ ಜಿ ಎಸ್ ಟಿಯನ್ನ ಜಾರಿಗೆ ತಂತು. ಮಲೇಷ್ಯಾದಲ್ಲಿ ಗದ್ದಲ ಎದ್ದಿತ್ತು, ಹಾಗೆ ಮನೆ ಬಾಡಿಗೆಗಳು ಹೆಚ್ಚಾಗೋದಕ್ಕೆ ಪ್ರಾರಂಭ ಆಯಿತು. ಸಣ್ಣ ಘಟಕಗಳಿಗೆ ತೆರಿಗೆ ಹೆಚ್ಚಾಯಿತು. ತೆರಿಗೆಯನ್ನ ಮರುಪಾವತಿಸುವಂತಹ ವಿಳಂಬದಿಂದಾಗಿ ಸಮಸ್ಯೆಗಳು ಹೆಚ್ಚಾದವು. ಹಣದುಬ್ಬರ ಹೆಚ್ಚಾಗೋದಕ್ಕೆ ಪ್ರಾರಂಭ ಆಯಿತು ಮತ್ತೆ ಆದಾಯ ಹೆಚ್ಚಾಗ್ತಾ ಇರಲಿಲ್ಲ. ಅಲ್ಲಿ ಚುನಾವಣೆಯಲ್ಲಿ ವಿರೋಧ ಪಕ್ಷ ತಾನು ಗೆದ್ರೆ ಜಿ ಎಸ್ ಟಿಯನ್ನು ರದ್ದುಗೊಳಿಸೋದಾಗಿ ಹೇಳ್ತು, ಮತ್ತೆ ಗೆದ್ದ ತಕ್ಷಣ ಜಿ ಎಸ್ ಟಿಯನ್ನು ರದ್ದುಗೊಳಿಸಲಾಗಿದೆ ಅಂತ ಹೇಳ್ತು. ಅದರ ಸ್ಥಾನದಲ್ಲಿ ಮಾರಾಟ ತೆರಿಗೆ ಮತ್ತೆ ಸೇವಾ ತೆರಿಗೆಯನ್ನು ತರಲಾಯಿತು. ಇದು ಮಲೇಷ್ಯಾಕ್ಕೆ ನಷ್ಟವನ್ನು ಉಂಟು ಮಾಡುತ್ತೆ ಅಂತ ಪ್ರಪಂಚದಾದ್ಯಂತದ ಏಜೆನ್ಸಿಗಳು ಹೇಳಿದ್ವು. ಹಾಗೆ ಇತ್ತೀಚೆಗೆ ಸರ್ಕಾರ ಜಿ ಎಸ್ ಟಿ ಮರಳಿ ತರೋದಕ್ಕೆ ಪರಿಗಣಿಸ್ತಾ ಇದೆ ಅಂತ ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಆದ್ರೆ ಸರ್ಕಾರ ಇದನ್ನ ನಿರಾಕರಿಸಿದೆ. ಆದ್ರೆ ಭಾರತದಲ್ಲಿ ರಾಹುಲ್ ಗಾಂಧಿ ಅವರು ಬಹಳ ಸಮಯದಿಂದಾನೇ ಜಿ ಎಸ್ ಟಿ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಅವರು ಎರಡ್ ಸಾವಿರದ ಹದಿನೇಳರಿಂದ ಇದನ್ನ ಗಬ್ಬರ್ ಸಿಂಗ್ ತೆರಿಗೆ ಅಂತ ಕರಿತಾ ಇದ್ದಾರೆ. ಆದ್ರೆ ಅವ್ರ ಪಕ್ಷ ಚುನಾವಣೆಯಲ್ಲಿ ಗೆಲ್ಲೋದಿಕ್ ಸಾಧ್ಯ ಆಗ್ಲಿಲ್ಲ. ಜನರಿಗೆ ಇನ್ನೂ ಈ ಜಿ ಎಸ್ ಟಿಯ ದುಷ್ಪರಿಣಾಮಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗಬ್ಬರ್ ಸಿಂಗ್ ತೆರಿಗೆ ದೇಶಕ್ಕೆ ನಷ್ಟವನ್ನ ಉಂಟು ಮಾಡ್ತಾ ಇದೆ. ಸಣ್ಣ ಅಂಗಡಿಯವರ ಕಥೆ ಈಗಾಗಲೇ ಮುಗಿದು ಹೋಗಿದೆ. ಸಣ್ಣ ವ್ಯಾಪಾರಿಗಳ ಕಥೆ ಕೂಡ ಮುಗಿದು ಹೋಗಿದೆ. ಲಕ್ಷಾಂತರ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಮತ್ತೆ ಆಗಲೂ ಕೂಡ ಅವ್ರು ಇದನ್ನ ಪ್ರಶ್ನೆ ಮಾಡೋದಿಲ್ಲ. ಇಲ್ಲಿ ಜಿ ಎಸ್ ಟಿಯನ್ನ ಬದಲಾಯಿಸಬೇಕಾಗತ್ತೆ ಅಂತ ಮೊದಲೇ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಜಿ ಎಸ್ ಟಿಯನ್ನ ಸರಳಗೊಳಿಸಬೇಕಾಗತ್ತೆ ಅಥವಾ ಸುಲಭಗೊಳಿಸಬೇಕಾಗತ್ತೆ ಅಂತ ಅವ್ರು ಹೇಳಿದ್ರು. ಆ ರೀತಿ ಮಾಡದೇ ಇದ್ರೆ ದೇಶ ಭಾರಿ ನಷ್ಟವನ್ನ ಅನುಭವಿಸಲಿದೆ ಅಂತ ಅವ್ರು ಹೇಳಿದ್ರು. ಜಿ ಎಸ್ ಟಿಯಿಂದಾಗಿ ರಾಜ್ಯಗಳ ಆರ್ಥಿಕ ಹಕ್ಕುಗಳು ಎಷ್ಟು ಕಡಿಮೆ ಆಗಿವೆ, ಅವು ಆದಾಯಕ್ಕಾಗಿ ಕೇಂದ್ರದ ಮೇಲೆ ಅವಲಂಬಿತ ಆಗಬೇಕಾಗಿದೆ. ಇದು ಒಕ್ಕೂಟ ವ್ಯವಸ್ಥೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿದೆ. ಜಿ ಎಸ್ ಟಿ ದರಗಳನ್ನು ಕಡಿತಗೊಳಿಸೋದ್ರಿಂದ ಸರ್ಕಾರ ಹಿನ್ನಡೆ ಸಹಿಸಿಕೊಂಡಿದೆ ಅಂತ ಅನ್ನಿಸ್ಬೋದು ನಮಗೆ. ಆದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ವರದಿಯ ಪ್ರಕಾರ ಸುಧಾರಣೆಯಿಂದಾಗಿ ಕೇಂದ್ರ ಸರ್ಕಾರ ಕೇವಲ ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳ ಹಿನ್ನಡೆಯನ್ನು ಅನುಭವಿಸುತ್ತೆ. ಅದು ಅಷ್ಟು ದೊಡ್ಡದಲ್ಲ. ಇದು ಹಣಕಾಸಿನ ಕೊರತೆಯ ಮೇಲೆ ಯಾವುದೇ ಒಂದು ಪರಿಣಾಮವನ್ನು ಬೀರೋದಿಲ್ಲ. ಹಾಗಿದ್ದಾಗ ಈ ದರಗಳನ್ನು ಮೊದಲೇ ಯಾಕೆ ಕಡಿತಗೊಳಿಸಲಿಲ್ಲ ಇವರು? ಈಗ ನಿಜವಾಗಿಯೂ ಈ ಜಿ ಎಸ್ ಟಿ ಕಡಿತದಿಂದಾಗಿ ಜನರ ಉಳಿತಾಯ ಹೆಚ್ಚಾಗತ್ತಾ ಅಥವಾ ಇಲ್ವಾ? ಜನರೆದುರಿನ ಕಷ್ಟಗಳು ಈಗಾಗಲೇ ಮುಗಿದಾಗೇನು ಕಾಣಿಸ್ತಾ ಇಲ್ಲ ನಮಗೆ. ಆದ್ರೆ ಮುಂದೇನಾಗ್ಲಿದೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.